ಸ್ವಗುಣಗಣತೋ ದೇಶತಃ ಕಾಲತಶ್ಚ ಧೂತಾವದ್ಯಂ ಸುಖಚಿತಿಮಯೈರ್ಮಂಗಲೈರ್ಯುಕ್ತಮಂಗೈಃ ಸಾನಾಥ್ಯನ್ನೋ ವಿದದದಧಿಕಂ ಬ್ರಹ್ಮನಾರಾಯಣಾಖ್ಯಂ. ಭೂಷಾರತ್ನಂ ಭುವನವಲಯಸ್ಯಾಖಿಲಾಶ್ಚರ್ಯರತ್ನಂ ಲೀಲಾರತ್ನಂ ಜಲತಿ ದುಹಿತುರ್ದೇವತಾ ಮೌಳಿರತ್ನಂ ಚಿಂತಾರತ್ನಂ ಜಗತಿ ಭಜತಾಂ ಸತ್ಸರೋಜದ್ಯುರತ್ನಂ ಕೌಸಲ್ಯಾಯ ಲಸತು ಮಮ ಹೃನ್ಮಂಡಲೆ ಪುತ್ರರತ್ನಂ. ಮಹಾವ್ಯಾಕರಣಾಂಬೋಧಿಮಂಥಮಾನಸಮಂದರಂ ಕವಯಂತಂ ರಾಮಕೀರ್ತ್ಯಾ ಹನುಮಂತಮುಪಾಸ್ಮಹೇ. ಮುಖ್ಯಪ್ರಾಣಾಯ ಭೀಮಾಯ ನಮೋ ಯಸ್ಯ ಭುಜಾಂತರಂ. ನಾನಾವೀರಸುವರ್ಣಾನಾಂ ನಿಕಷಾಶ್ಮಾಯಿತಂ ಬಭೌ. ಸ್ವಾಂತಸ್ಥಾನಂತಶಯ್ಯಾಯ ಪೂರ್ಣಜ್ಞಾನರಸ್ವರ್ಣಸೆ ಉತ್ತುಂಗವಾಕ್ತರಂಗಾಯ ಮಧ್ವದುಗ್ಧಾಬ್ಧಯೇ ನಮಃ. ಸೂಕ್ತಿರತ್ನಾಕರೇ ರಮ್ಯೆ ಮೂಲರಾಮಾಯಣಾರ್ಣವೇ ವಿಹರಂತೋ ಮಹೀಯಾಂ ಸಃ ಪ್ರೀಯಂತಾಂ ಗುರವೋ ಮಮ. ವಾಲ್ಮೀಕೇರ್ಗೌಃ ಪುನೀಯಾನ್ನಃ ಮಹೀಧರಪದಾಶ್ರಯ. ಯದ್ದುಗ್ಧಮುಪಜೀವಂತಿ ಕವಯಸ್ತರಣಕಾ ಇವ. ಸ್ವಸ್ತ್ಯಸ್ತು ಸತಾಂ. ಹರಿ ಓಂ. ಮೂರು ಮಂದಿರಗಳ ಒಡೆಯನಾದಂತಹ ನಾರಾಯಣ ರಘುವಿನ ಮನೆಯಲ್ಲಿ ರಾಮನಾಮದಿಂದ ಅವತರಿಸಿದ. ಮುನಿಗಳಾದ ವಿಶ್ವಾಮಿತ್ರರ ಯಜ್ಞವನ್ನು ರಕ್ಷಿಸಿದ. ಮಡದಿಯಾದ ಸೀತೆಯನ್ನು ರಮಿಸಿದ. ಶ್ರೀ ವೈಷ್ಣವಿಯರು ಹೇಳಿ. ಕೈಕೇಯ ವಾಕ್ಯ ಮಾತ್ರೇಣ
ಕೈಕೇಯ ವಾಕ್ಯ ಮಾತ್ರೇಣ ಕೈಕೇಯ ವಾಕ್ಯ ಮಾತ್ರೇಣ
ತ್ಯಕ್ತರಾಜ್ಯೋ ವನಂ ಯಯೌ
ತ್ಯಕ್ತರಾಜ್ಯೋ ವನಂ ಯಯೌ ತ್ಯಕ್ತರಾಜ್ಯೋ ವನಂ ಯಯೌ
ಚತುರ್ದಶ ಸಹಸ್ರಾಣಿ
ಚತುರ್ದಶ ಸಹಸ್ರಾಣಿ ಚತುರ್ದಶ ಸಹಸ್ರಾಣಿ
ರಕ್ಷಾಂಸಿ ಪ್ರಭುರಕ್ಷಿಣೋತು
ರಕ್ಷಾಂಸಿ ಪ್ರಭುರಕ್ಷಿಣೋತು ರಕ್ಷಾಂಸಿ ಪ್ರಭುರಕ್ಷಿಣೋತು.
ರಾಮಚಂದ್ರನ ಕಥೆಯನ್ನ ಕಪಿಗಳೆಲ್ಲ ಹೇಳಿಕೊಳ್ತಾ ಏನಾಯಿತು ಅನ್ನೋದನ್ನ ಹೇಳ್ತಿದ್ದಾರೆ. ಕೈಕೇಯಿಯ ವಾಕ್ಯ ಮಾತ್ರೇಣ, ಕೇವಲ ಕೈಕೇಯಿಯ ಹಿಂದೆ ರಾಜ ಮಾತು ಕೊಟ್ಟಿದ್ದ ಅನ್ನುವ ಒಂದೇ ಕಾರಣಕ್ಕಾಗಿ ಕೈಕೇಯಿಯ ವಾಕ್ಯ ಮಾತ್ರೇಣ ರಾಜ್ಯವನ್ನ ತ್ಯಕ್ತ್ವಾ, ರಾಜ್ಯವನ್ನ ತ್ಯಾಗ ಮಾಡಿ ವನಂ ಯಯೌ, ಕಾಡಿಗೆ ಬಂದು ಬಿಟ್ಟ. ಅಂದರೆ ಆ ವಿಷಯದಲ್ಲಿ ಅವನು ರಾಮಚಂದ್ರ ನನ್ನ ಕಾಡಿನ ಪ್ರಯಾಣಕ್ಕೆ ಇದೊಂದು ಸಣ್ಣ ಕುಂಟು ನೆಪ, ಇದನ್ನು ನಾನು ಒಪ್ಕೊಳ್ಬೇಕಾಗಿಲ್ಲ ಅಂತ ನಿರಾಕರಿಸುವಂತಹ ಸಾಧ್ಯತೆ ಇತ್ತು. ನಿರಾಕರಿಸಿದ್ರೆ ನೀವು ನನ್ನ ಹತ್ರ ಕೇಳಿ ಮಾತು ಕೊಟ್ಟಿದ್ರ, ನಿಮ್ಮ ಮಾತು ಕೊಟ್ಟಿದ್ರೆ ನಾನು ಯಾಕೆ ಹೋಗ್ಬೇಕು ಅಂತ ನಾವಿವತ್ತು ಖಂಡಿತ ಜಗಳ ಆಡ್ತಿದ್ವಿ. ಆದರೆ ರಾಮಚಂದ್ರ ತಂದೆಯ, ಅದು ವಸ್ತುತಃ ತಂದೆಯ ವ್ಯಕ್ತಿಗತವಾದ ವಿಚಾರದಲ್ಲಿ ಉಂಟಾದಂತಹ ನಿಶ್ಚಯ ಆದ್ರಿಂದ ಅದನ್ನ ತಿರಸ್ಕರಿಸಿದರೆ ಯಾರು ಪ್ರತಿಯಾಗಿ ಅವನಿಗೇನು ಆಕ್ಷೇಪ ಮಾಡುವ ಹಾಗಿರ್ತಿರ್ಲಿಲ್ಲ. ಹಾಗಿದ್ರೂ ಕೂಡ ಕೇವಲ ತಂದೆಯ ಮಾತನ್ನ ನಡೆಸಿಕೊಡ್ಬೇಕಾದುದು ನನ್ನ ಕರ್ತವ್ಯ ಅನ್ನುವ ದೃಷ್ಟಿಯಿಂದ ಅತ್ಯಂತ ಸಹಜವಾಗಿ ಅಂತಹ ಕಾರ್ಯದಲ್ಲಿ ತಾನು ಹಿಂದೆ ಮುಂದೆ ಯೋಚನೆ ಮಾಡದೆ ಒಪ್ಪಿಕೊಂಡ. ಹಾಗೆ ಒಪ್ಪಿಕೊಂಡದ್ದು ಮಾತ್ರ ಅಲ್ಲ, ಕಾಡಿಗೆ ಬಂದ ಅಲ್ವಾ. ಕಾಡಿಗೆ ಬಂದ ಮೇಲೆ ಸುಮ್ಮನೆ ಕಾಲ ಕಳೆಯುವಂತಾಗ್ಲಿಲ್ಲ. ಅವನು ಅತ್ಯಂತ ಗಂಭೀರವಾಗಿ ಋಷಿಗಳ ಬಯಕೆಯಂತೆ ನಮ್ಮನ್ನು ರಕ್ಷಿಸಬೇಕು ಅಂತ ಕೇಳಿಕೊಂಡದ್ದಕ್ಕಾಗಿ ಆಗಲೇ ಭರದ್ವಾಜರ ಆಶ್ರಮಕ್ಕೆ ಬಂದಾಗ ಅವರೆಲ್ಲರೂ ಕೂಡ ನಮಗೆ ನಿತ್ಯದ ಕರ್ತವ್ಯ ಮಾಡಲಿಕ್ಕೂ ತುಂಬ ತೊಂದರೆ ಆಗ್ತಾ ಇದೆ ಅಂತ ಕೇಳಿಕೊಂಡಾಗ ಶೂರ್ಪಣಖೆಯ ನೆಪದಲ್ಲಿ 14,000 ರಾಕ್ಷಸರನ್ನ ಪ್ರಭು ಅಕ್ಷಿಣೋತ್, ಖರ ದೂಷಣ ತ್ರಿಶಿರ ಅನ್ನುವ ರಾಕ್ಷಸರ ದೊಡ್ಡ ಪಡೆ 14,000 ರುದ್ರದೇವರ ವರಬಲದಿಂದ ಮತ್ತರಾದ ರಾಕ್ಷಸರನ್ನ ಸಂಹರಿಸಿದ. ಕೈಕೇಯಾಹ ಷಷ್ಠಿಯೇಕ ವಾಕ್ಯಮಾತ್ರೇಣ, ವಾಕ್ಯಮಾತ್ರಂ ತೇನ ಕೇವಲಂ ವಾಕ್ಯಂ ವಾಕ್ಯಮಾತ್ರಂ ತೇನ ಕೇವಲ ವಾಕ್ಯಮಾತ್ರೇಣ ತ್ಯಕ್ತಂ ರಾಜ್ಯಂ ಯೇನ ಸಹ ತ್ಯಕ್ತರಾಜ್ಯ ರಾಜ್ಯಃ ಪುಲ್ಲಿಂಗ ಪ್ರಥಮ ಏಕ ಆಗದು ತೃತೀಯ ಏಕ ವನಂ ದ್ವಿತೀಯ ಏಕ ಯಯೌ ಯಾ ಪ್ರಾಪಣೆ ಲಿಟ್ ಪ್ರಥಮ ಏಕ ಚತುರ್ದಶ ಸಹಸ್ರಾಣಿ ಚತುರ್ದಶ ಚ ತಾನಿ ಸಹಸ್ರಾಣಿ ಚ ಚತುರ್ದಶ ಸಹಸ್ರಾಣಿ ರಕ್ಷಾಂಸಿ ಬಹುವಚನ ನಪುಂಸಕಲಿಂಗ ಅಕ್ಷಿಣು ಪ್ರಭು ಪುಲ್ಲಿಂಗ ಪ್ರಥಮ ಏಕ.
ಅಕ್ಷಿಣೋತ್ ಪ್ರಭು ಪುಲ್ಲಿಂಗ ಪ್ರಥಮ ಏಕ, ಅಕ್ಷಿಣೋತ್ ಕ್ಷಿಣು ಹಿಂಸಾಯಾಮ್ ಲಂಗ್ ಪ್ರಥಮ ಏಕ. ಸುಧಾ ಅವರು ಹೇಳಿ. ವಿಜನೇಥ ಜನಸ್ಥಾನೇ
ವಿಜನೇಥ ಜನಸ್ಥಾನೆ ವಿಜನೇಥ ಜನಸ್ಥಾನೆ
ರಾಗರೋಗಾದ ಚೂಚುರತ್
ರಾಗರೋಗಾದಚೂಚುರತ್ ರಾಗರೋಗಾದಚೂಚುರತ್
ರತ್ನಮಾಲಾಮಿವ ಧ್ವಾಂಕ್ಷೋ
ರತ್ನಮಾಲಾಮಿವ ಧ್ವಾಂಕ್ಷೋ ರತ್ನಮಾಲಾಮಿವ ಧ್ವಾಂಕ್ಷೋ
ರಾವಣೋ ರಾಮವಲ್ಲಭಾಂ.
ರಾವಣೋ ರಾಮವಲ್ಲಭಾಂ ರಾವಣೋ ರಾಮವಲ್ಲಭಾಂ.
ಶ್ರೀರಾಮಚಂದ್ರ ಕಾಡಿನಲ್ಲಿರುವಾಗ ವಿಜನೆ ಅಂದ್ರೆ ಜನಗಳು ಬಹಳ ಇಲ್ಲದೆ ಇರುವ ಅಥವಾ ಜನಗಳೇ ಇಲ್ಲದ ಜನಸ್ಥಾನ ಅಂತ ಒಂದು ಜಾಗದಲ್ಲಿ ಏಕಾಂತಕ್ಕಾಗಿ, ಅಂದ್ರೆ ತುಂಬಾ ಜನರಿದ್ದ ಜಾಗದಲ್ಲಾದ್ರೆ ಅವರಿಗೆಲ್ಲ ನಮ್ಮ ಇರುವಿನಿಂದ ಡಿಸ್ಟರ್ಬ್ ಆಗುತ್ತೆ ಅಂತ ಯೋಚಿಸಿ ಜನಸ್ಥಾನದಲ್ಲಿ ವಿಜನವಾದ ಜಾಗದಲ್ಲಿ ವಾಸ ಮಾಡಿದ್ದಾಗ ರತ್ನಮಾಲಾಂ ಧ್ವಾಂಕ್ಷಮಿವ, ಧ್ವಾಂಕ್ಷ ರತ್ನಮಾಲಾಂ ಇವ, ಧ್ವಾಂಕ್ಷ ಅಂದ್ರೆ ಕಾಗೆ, ಕಾಗೆ ಅತ್ಯಂತ ಬೆಲೆ ಬಾಳುವ ಮುತ್ತಿನ ಮಾಲೆ, ಅದು ತಗೊಂಡೋಗಿ ಏನ್ ಮಾಡುತ್ತೆ ಗೂಡಲ್ಲಿಟ್ಟರು ಸುಮ್ಮನೆ ಅದು ಅಡಿಗೆ ಹಾಕೊಂಡು ಕೂಡ್ಬೇಕಷ್ಟೆ, ಅದಕ್ಕೇನು ಗೊತ್ತಿಲ್ಲ ಅದರ ಬಗ್ಗೆ. ಧ್ವಾಂಕ್ಷ ರತ್ನಮಾಲಾಮಿವ, ಕಾಗೆಯೊಂದು ರನ್ನದ ಮಾಲೆಯನ್ನು ಹೊತ್ತೊಯ್ಯುವಂತೆ ರಾಮವಲ್ಲಭಾಂ ರಾಗರೋಗಾತ್ ರಾವಣ ಅಚೂಚುರತ್. ರಾಮನ ಮಡದಿಯಾದಂತಹ ಸೀತೆಯನ್ನ ಅತಿಯಾದ ಹುಚ್ಚು ಪ್ರೇಮದ ರೋಗದಿಂದ ರಾವಣ ಅಪಹರಿಸಿದ. ಅಚೂಚುರತ್, ಚುರುಸ್ತೆ ಅಂತ ಧಾತು, ಅಪಹರಿಸಿದ. ಅದು ಹೇಗಿತ್ತು ಅಂದ್ರೆ ಒಂದು ಕಾಗೆ, ಅದಕ್ಕೆ ಆ ರತ್ನದ ಮಾಲೆಯನ್ನು ಹಾಕೊಂಡ್ರೆ ಏನಾದ್ರೂ ಉಪಯೋಗ ಇದೆಯಾ ಅಥವಾ ಹಾಕೊಳ್ಳಿಕ್ಕೆ ಆಗುತ್ತಾ, ಅದಕ್ಕೆ ಏನಾದ್ರೂ ಗೊತ್ತಿದೆಯಾ, ಅದರ ಬೆಲೆ ಏನು ಅಂತ ಗೊತ್ತಿದೆಯಾ, ಹಾಕೊಂಡಾಗ ತನ್ನ ಚಂದ ಕಾಣ್ತೇನೆ ಅನ್ನೋದು ಇದು ಏನಾದ್ರೂ ಅರ್ಥ ಆಗುತ್ತಾ, ಅದು ಒಟ್ಟು ಏನೋ ನನಗೆ ಬೇಕು, ಎಲ್ಲ ಎಲ್ಲ ಏನ್ ಸಿಕ್ಕಿದ್ರು ನನಗೆ ಬೇಕು ಅಂತ ತಗೊಂಡು ಹೋಗುವ ಒಂದು ಹುಚ್ಚಿನಿಂದ ಕಾಗೆಯಂತೆ ರನ್ನದ ಮಾಲೆಯನ್ನು ಹೊತ್ತೊಯ್ದ.
ಎಲ್ಲಿ ಒಲವು ತೋರಿಸ್ಬೇಕು ಅಲ್ಲಿ ತೋರಿಸಲ್ಲ, ಎಲ್ಲಿ ಅದು ತೋರಿಸಿದ್ರೆ ತಪ್ಪು ಅಲ್ಲಿ ತೋರಿಸುವ ತಪ್ಪನ್ನ ರಾವಣ ಮಾಡಿ ಅಪಹಾರ ಮಾಡಿದ. ಇದು ಅವನ ಅಪರಾಧ ಅಂತಾಯಿತು. ರಾವಣ ಮುನಿವೇಷೇಣ ಅರಣ್ಯಮಾಗತ್ಯ ಸೀತಾ ಯತ್ರ ಆಶ್ರಮೇ ನ್ಯವಸತ್ ತತ್ರೈವ ಆಗತ್ಯ ಮಾಂ ಭಿಕ್ಷಾಂ ದೇಹಿ ಇತಿ ಸಂಪ್ರಾರ್ಥ್ಯ ತಸ್ಯಾಹ ಸೌಂದರ್ಯಸ್ಯ ವಿಷಯೇ ಅತ್ಯಾಶಯವಾನ್ ರಾಗರೋಗೇಣ ಪೀಡಿತಃ ಸೀತಾಂ ಅಪಾಹರತ್. ಯಥಾ ಕಾಕಃ ರತ್ನಮಾಲಾಂ ಸ್ವೀಕೃತ್ಯ ಸ್ವನೀಡಂ ಗಚ್ಚತಿ ತಥಾ ಏಷೋಪಿ ಅಗಚ್ಚತ್. ವಿಜನೇಥ ವಿಜನೇ ಅಥ ಪುರುರೂಪ, ವಿಜನೇ ಸಪ್ತಮಿ ಏಕ, ಜನಸ್ಥಾನೇ ಸಪ್ತಮಿ ಏಕ. ರಾಗ ಏವ ರೋಗಃ ರಾಗರೋಗಃ, ರಾಗರೋಗಾತ್ ಪಂಚಮಿ ಏಕ, ಅಚೂಚುರತ್ ಚುರಸ್ತೇಯೇ ಲುಂಗ್ ಪ್ರಥಮ ಏಕ, ರತ್ನಮಾಲಾಂ ದ್ವಿತೀಯ ಏಕ, ಧ್ವಾಂಶಃ ಪುಲ್ಲಿಂಗ ಪ್ರಥಮ ಏಕ, ಇವ ಅವ್ಯಯ, ರಾವಣಃ ಪುಲ್ಲಿಂಗ ಪ್ರಥಮ ಏಕ, ರಾಮಸ್ಯ ವಲ್ಲಭ ರಾಮವಲ್ಲಭ ದ್ವಿತೀಯ ಏಕ ರಾಮವಲ್ಲಭಾಂ. ದೀಪ ಅವರು ಹೇಳಿ. ಯುಯೋಧ ಪಕ್ಷಿರಾಜಸ್ತಂ
ಯುಯೋಧ ಪಕ್ಷಿರಾಜಸ್ಥಂ ಯುಯೋಧ ಪಕ್ಷಿರಾಜಸ್ಥಂ
ಜಟಾಯುಃ ಕೂಟಯೋಧಿನಂ
ಜಟಾಯುಕೂಟಯೋಧಿನಂ ಜಟಾಯುಕೂಟಯೋಧಿನಂ
ರಾಮಭಕ್ತ್ಯಾ ಸತತ್ಯಾಜ
ರಾಮಭಕ್ತ್ಯಾ ಸತ್ಯಾಜ ರಾಮಭಕ್ತ್ಯಾ ಸತ್ಯಾಜ
ಮೂರ್ತಿಂ ಕೀರ್ತಿಮುಪಾದದೆ.
ಮೂರ್ತಿಂ ಕೀರ್ತಿಮುಪಾದದೆ ಮೂರ್ತಿಂ ಕೀರ್ತಿಮುಪಾದದೆ.
ಸೀತೆಯ ಅಪಹಾರ ಆಗುವ ಸಮಯದಲ್ಲಿ ಪಕ್ಷಿರಾಜನಾದ ಜಟಾಯು ಕೂಟಯೋಧಿ ಮೋಸದ ಯುದ್ಧ ಮಾಡುವ ರಾವಣನ ಜೊತೆಗೆ ಯುಯೋಧ ಹೋರಾಡಿದ. ರಾಮನ ಮೇಲಿನ ಅತ್ಯಂತ ಭಕ್ತಿಯಿಂದ ಅವನು ಶರೀರವನ್ನ ತೊರೆದ. ಅಂದ್ರೆ ಯುದ್ಧದಲ್ಲಿ ಅವನು ಕೂಟಯೋಧಿ ಆದ್ರಿಂದಾಗಿ ಕೊಂದ ಅಂತ ಅರ್ಥ. ಕೀರ್ತಿಂ ಉಪಾದದೆ, ಉತ್ತಮವಾದ ಕೀರ್ತಿಯನ್ನ ಪಡೆದ. ಅಂದ್ರೆ ರಾಮನಿಗಾಗಿ ಪ್ರಾಣವನ್ನ ತೊರೆದು ಶ್ರೇಷ್ಠವಾದ ಗತಿಯನ್ನು ಹೊಂದಿದ. ಅಂದ್ರೆ ರಾಮಚಂದ್ರನ ಕೈಯಿಂದ ಸಂಸ್ಕೃತನಾದ, ಅವನು ಕೀರ್ತಿಯನ್ನು ಪಡೆದ. ಇತಿಹಾಸದಲ್ಲಿ ರಾಮನಿಗೆ ಸೇವೆ ಮಾಡಿದವ ಅನ್ನುವ ವಿಶೇಷ ಕೀರ್ತಿ ಆತನಿಗೆ ಬಂತು. ಪಕ್ಷಿರಾಜ ಜಟಾಯು ತಂ ರಾವಣಂ ಕೂಟಯೋಧಿನಂ ಕಪಟಯೋಧಿನಂ ಯುಯೋಧ. ಶ್ರೀರಾಮನ ಸೇವೆಯ ಉದ್ದೇಶದಿಂದ ಶ್ರೀರಾಮಸ್ಯ ಉಪರಿ ಭಕ್ತ್ಯತಿಶಯವಾನ್ ಸಹ ಜಟಾಯು ರಾವಣೇನ ಸಹ ಯುದ್ಧಂ ಕೃತ್ವಾ ಸ್ವಪ್ರಾಣಾನ್ ಅತ್ಯಜತ್, ಸ್ವದೇಹಂ ತತ್ಯಾಜ, ತೇನ ಚ ಕೀರ್ತಿಂ ಉಪಾದದೆ, ಕೀರ್ತಿಂ ಪ್ರಾಪ್ತವಾನ್. ಯುಯೋಧ ಲಿಟ್ ಪ್ರಥಮ ಏಕ ಸಂಗ್ರಾಮೆ ಯುದ್ಧ ಸಂಗ್ರಾಮೆ. ಪಕ್ಷಿರಾಜಃ ಪಕ್ಷೀಣಾಂ ರಾಜಾ ಪಕ್ಷಿರಾಜಃ ಪುಲ್ಲಿಂಗ ಪ್ರಥಮ ಏಕ, ತಂ ದ್ವಿತೀಯ ಏಕ, ಜಟಾಯುಃ ಪುಲ್ಲಿಂಗ ಪ್ರಥಮ ಏಕ, ಕೂಟಯೋಧಿನಂ ಕೂಟಯೋಧೀ ಕೂಟಯೋಧಿನೌ ಕೂಟಯೋಧಿನಃ, ಕೂಟೇನ ಯೋದ್ಧುಂ ಶೀಲಂ ಅಸ್ಯ ಅಸ್ತಿ ಇತಿ ಕೂಟಯೋಧಿ, ದ್ವಿತೀಯ ವಿಭಕ್ತಿ ಏಕವಚನ ಕೂಟಯೋಧಿನಂ. ರಾಮಸ್ಯ ಭಕ್ತ್ಯಾ ರಾಮಭಕ್ತ್ಯಾ ತೃತೀಯ ಏಕ, ಸಹ ಪುಲ್ಲಿಂಗ ಪ್ರಥಮ ಏಕ, ತತ್ಯಾಜ ಲಿಟ್ ಪ್ರಥಮ ಏಕ, ಮೂರ್ತಿಂ ದ್ವಿತೀಯ ಏಕ, ಕೀರ್ತಿಂ ದ್ವಿತೀಯ ಏಕ, ಉಪಾದದೆ ಉಪ ಆದದೆ, ಉಪ ಉಪಸರ್ಗಪೂರ್ವಕಾತ್ ಆಂಗ್ ಉಪಸರ್ಗಪೂರ್ವಕಾತ್ ಧಾನ್ಯುದಾನೆ ಇತಿ ಧಾತೋಃ ಲಿಟ್ ಪ್ರಥಮ ಏಕ. ವಾರುಣಿಯವರು ಹೇಳಿ. ಸಹಿ ಧನ್ಯತಮಃ ಪಕ್ಷೀ
ಸ ಹಿ ಧನ್ಯತಮಃ ಪಕ್ಷೀ ಸ ಹಿ ಧನ್ಯತಮಃ ಪಕ್ಷೀ.
ರಾಮಾರ್ಥಂ ಜೀವಿತಂ ತ್ಯಜನ್
ರಾಮಾರ್ಥಂ ಜೀವಿತಂ ತ್ಯಜನ್ ರಾಮಾರ್ಥಂ ಜೀವಿತಂ ತ್ಯಜನ್.
ಅಕೃತಾರ್ಥ ವಯಂ ಹಂತ
ಅಕೃತಾರ್ಥ ವಯಂ ಹಂತ ಅಕೃತಾರ್ಥ ವಯಂ ಹಂತ.
ಮಂದಭಾಗ್ಯ ಮ್ರಿಯಾಮಹೇ.
ಮಂದಭಾಗ್ಯ ಮ್ರಿಯಾಮಹೇ ಮಂದಭಾಗ್ಯ ಮ್ರಿಯಾಮಹೇ.
ಆ ಜಟಾಯುವಿನ ಪೂರ್ವಕಥೆಯನ್ನು ಸ್ಮರಿಸಿಕೊಂಡು ರಾಮನಿಗಾಗಿ ಸೇವೆ ಮಾಡಿ ಪ್ರಾಣವನ್ನು ತೊರೆದು ರಾಮನ ಮಡಿಲಲ್ಲೇ ಸಂಸ್ಕೃತನಾದ ಹಿರಿಯ ಚೇತನ ಅನ್ನುವ ಆತನ ಮೇಲಿನ ಗೌರವವನ್ನ ಆ ಕಪಿಗಳೆಲ್ಲ ಮಾತಾಡಿಕೊಳ್ತಾರೆ. ಸಹಿ ಧನ್ಯತಮಃ ಪಕ್ಷಿ. ಆ ಪಕ್ಷಿಗಳಲ್ಲಿ ಜಟಾಯು ಅತ್ಯಂತ ಧನ್ಯತಮ, ತಮ ಅಂದ್ರೆ ಬೆಸ್ಟ್ ಅಂತಿದ್ದ ಹಾಗೆ ಪಕ್ಷಿಗಳಲ್ಲಿ ಧನ್ಯತಮವಾದ ಪಕ್ಷಿ ಅಂದ್ರೆ ಆ ಜಟಾಯುನೇ. ಯಾಕೆಂದರೆ ರಾಮಾರ್ಥಂ ಜೀವಿತಂ ತ್ಯಜನ್, ಶ್ರೀರಾಮಚಂದ್ರನಿಗೋಸ್ಕರ ಜೀವನವನ್ನೇ ಅದು ತ್ಯಾಗ ಮಾಡಿತು. ಅಕೃತಾರ್ಥ ವಯಂ ಹಂತ ಮಂದ ಭಾಗ್ಯಾಮ್ರಿಯಾಮಹೆ, ನಾವು ರಾಮನಿಗೋಸ್ಕರ ಏನೂ ಮಾಡದೆ ರಾಮನ ಮಡದಿಯಾದ ಆತನ ಪ್ರೀತಿಯ ಸೆಲೆಯಾದ ಸೀತೆಯನ್ನು ಹುಡುಕಿ ತರದೆ ಭಾಗ್ಯಹೀನರಾಗಿ ಹೀಗೆ ಸಮುದ್ರದ ತಡಿಯಲ್ಲಿ, ಅಂದ್ರೆ ನಾವು ಸಾಯೋದಕ್ಕೆ ಏನು ಕಾರಣ ಇಲ್ಲ, ಸುಮ್ಮನೆ ನಾವು ಪ್ರಾಣ ಬಿಟ್ಟರು ರಾಮನಿಗೋಸ್ಕರ ಪ್ರಾಣ ಬಿಟ್ಟದ್ದು ಅಂತ ಏನಾಗಲ್ಲ. ಸೀತೆಯನ್ನು ಹುಡುಕುವಾಗ ಏನಾದರೂ ಒಂದು ದೊಡ್ಡ ದುಸ್ಥಿತಿ ಬಂದಾಗ ಸತ್ತಿದ್ರೂ ಪರವಾಗಿರ್ತಿರ್ಲಿಲ್ಲ. ಆದರೆ ಅಂಥದ್ದೇನೂ ಆಗದೆ ಮಂದಭಾಗ್ಯಗಳಾಗಿ, ಮಂದಮತಿಗಳಾಗಿ, ಮಂದಭಾಗ್ಯಗಳಾಗಿ ಅಕೃತಾರ್ಥ ಮಾಡಬೇಕಾದ ಕೆಲಸವನ್ನ ಸರಿಯಾಗಿ ಮಾಡದೆ ವಯಂ ನಾವು ಮ್ರಿಯಾಮಹಿ ಸಾಯ್ತಾ ಇದ್ದೇವೆ. ಹಂತ ಅಯ್ಯೋ ಅಂತ ದುಃಖದ ಶಬ್ದ ಅದು. ಸಹಿ ಪಕ್ಷಿ ಧನ್ಯತಮಃ, ಆ ಜಟಾಯುವೇ ನಿಜವಾದ ಧನ್ಯ ಶ್ರೇಷ್ಠವಾದ ಪಕ್ಷಿ. ರಾಮನಿಗೋಸ್ಕರ ಜೀವಿತವನ್ನು ತ್ಯಾಗ ಮಾಡುತ್ತಾ ಅದು ರಾಮನ ಸೇವೆಯನ್ನು ಮಾಡಿದ್ದಕ್ಕಾಗಿ ರಾಮನ ಗತಿಯನ್ನು ಹೊಂದಿತು, ಅದೇ ಧನ್ಯತಮವಾಯಿತು. ಆದರೆ ಅಕೃತಾರ್ಥ, ಯಾವುದೇ ಪ್ರಯೋಜನಕ್ಕೆ ಬರುವ ಕೆಲಸವನ್ನು ಮಾಡದ ನಾವು ಅಯ್ಯೋ ಮಂದಭಾಗ್ಯಗಳಾಗಿ ಸಾಯ್ತಾ ಇದ್ದೇವೆ ಅಂತ ಕಪಿಗಳು ದುಃಖ ಪಡುತ್ತಾರೆ. ಸಹಿ ಸ ಅವ್ಯಯ ಹಿ ಸಾ ಪುಲ್ಲಿಂಗ ಪ್ರಥಮ ಏಕ ಹಿ ಅವ್ಯಯ ಧನ್ಯತಮಃ ಪಕ್ಷಿ ಪುಲ್ಲಿಂಗ ಪ್ರಥಮ ಏಕ ಪಕ್ಷಿ ಪಕ್ಷಿಣೋ ಪಕ್ಷಿಣಃ ನಕಾರಾಂತ. ರಾಮಾರ್ಥಂ ಅದು ಅವ್ಯಯ, ರಾಮನಿಗೋಸ್ಕರ ಅನ್ನುವ ಅರ್ಥದಲ್ಲಿ ಅರ್ಥ ಶಬ್ದ ಪ್ರಯೋಗ ಇದೆ. ಜೀವಿತಂ ದ್ವಿತೀಯ ವಿಭಕ್ತಿ ಜೀವಿತವನ್ನು ಏಕವಚನ. ತ್ಯಜನ್ ಶತ್ರುಪ್ರತ್ಯಯ ಅಂತ ಶಬ್ದ ಪುಲ್ಲಿಂಗ ಪ್ರಥಮ ಏಕ. ಅಕೃತಾರ್ಥಾಃ ಪುಲ್ಲಿಂಗ ಪ್ರಥಮ ಬಹು. ವಯಂ ಪುಲ್ಲಿಂಗ ಪ್ರಥಮ ಬಹು, ಸಾರಿ ಅಹಂ ಆವಾಂ ವಯಂ ತ್ರಿಲಿಂಗಕ ಪ್ರಥಮ ಬಹು. ಹಂತ ಸಂಬೋಧನಾ ಪ್ರಥಮ. ಹಂತ ಅಯ್ಯೋ ಅದು ಅವ್ಯಯ. ಮಂದಭಾಗ್ಯ ಮಂದಂ ಭಾಗ್ಯಂ ಯೇಷಾಂತೆ ಯಾರ ಭಾಗ್ಯ ಅತ್ಯಂತ ಮಂದವೋ ಅವರು ಪುಲ್ಲಿಂಗ ಪ್ರಥಮ ಬಹು. ಮ್ರಿಯಾಮಹೇ ಮ್ರಿಯತೆ ಮ್ರಿಯೇತೆ ಮ್ರಿಯಂತೆ ಮೃಣ್ಯಮರಣೆ ಲಿಟ್ ಉತ್ತಮ ಬಹು.
ನೀನು ಲಿಟ್ ಅಂತಂದೆ, ಲಟ್. ಮ್ರಿಯತೆ ಮ್ರಿಯೇತೆ ಮ್ರಿಯಂತೆ, ಮ್ರಿಯೇ ಮ್ರಿಯಾವಹೇ ಮ್ರಿಯಾಮಹೇ, ಮೃಂಜು ಪ್ರಾಣತ್ಯಾಗೆ ಮೃಂಜು ಮರಣೆ ಅಂತ ಎರಡು ಇದೆ. ಸಹನ ಅವ್ರು ಹೇಳಿ. ಅಪಿ ಸುಗ್ರೀವ ಮಿತ್ರಂ ನ.
ಅಪಿ ಸುಗ್ರೀವ ಮಿತ್ರನ್ನ ಅಪಿ ಸುಗ್ರೀವ ಮಿತ್ರನ್ನ.
ಓ, ಮೇಲಿದ್ದಾಗ್ಲಿಲ್ಲಲ್ಲ. ಸಕಾಮ ಖಲು ಮೈತ್ರೇಯಿ ಕೈಕೇಯಿ.
ಸಕಾಮ ಖಲು ಕೈಕೇಯಿ ಸಕಾಮ ಖಲು ಕೈಕೇಯಿ.
ಸಖ್ಯಾ ಮಂಥರಯಾ ಸಹ.
ಸಖ್ಯಾ ಮಂಥರಯಾ ಸಹ ಸಖ್ಯಾ ಮಂಥರಯಾ ಸಹ.
ಹತ್ವಾ ಪತಿಂ ಶೋಕತಪ್ತಂ.
ಹತ್ವಾ ಪತಿಂ ಶೋಕತಪ್ತಂ ಹತ್ವಾ ಪತಿಂ ಶೋಕತಪ್ತಂ.
ವಾಲಿನಂ ವಾನರಾಂಶ್ಚ ನಃ.
ವಾಲಿನಂ ವಾನರಾಂಶ್ಚನ ವಾಲಿನಂ ವಾನರಾಂಶ್ಚನ.
ಕೈಕೇಯಿ ಅವಳು ಅಪೇಕ್ಷೆ ಪಟ್ಟಂತೆ ಮುಂದೆ ಭರತನಿಗೇನೆ ರಾಜ್ಯಭಾರ ಸಿಗುವುದು ಖಾತ್ರಿ ಆಗ್ತಾ ಹೋಗುತ್ತೆ ಅಂತ ಅನಿಸ್ತಿದೆ. ಸಖಿಯಾದ ಮಂಥರೆಯ ಜೊತೆಗೆ ಕೈಕೇಯಿ ಈಗ ತೃಪ್ತಳಾದಳು. ಯಾಕೆಂದ್ರೆ ಪತಿಂ ಹತ್ವ, ತನ್ನ ಗಂಡನಾದ ದಶರಥನನ್ನೇ ಕಳ್ಕೊಂಡ್ಲು. ಆಮೇಲೆ ಶೋಕತಪ್ತನಾದ ದಶರಥ ಸತ್ತ ಮೇಲೆ ವಾಲಿಯನ್ನ ನಾವು ಕಳ್ಕೊಂಡ್ವಿ. ವಾಲಿನಂ ಹತ್ವ, ವಾಲಿಯನ್ನು ಕೂಡ ಒಂದು ರೀತಿಯಲ್ಲಿ ಕೊಂದದ್ದವಳೆ. ನಹ ವಾನರಾಂಶ್ಚ, ಈಗ ನಾವೆಲ್ಲರೂ ಕೂಡ ಜೀವಿತದ ಆಸೆಯನ್ನು ಬಿಟ್ಟು ಪ್ರಾಯೋಪವೇಶ ಕುಳ್ತ್ವಿ, ನಾವು ಕೂಡ ಸತ್ವಿ. ಇದು ಕೈಕೇಯಿ ಒಂದು ವೇಳೆ ರಾಮನನ್ನ ಕಾಡಿಗೆ ಕಳುಹದೇ ಇದ್ರೆ ನಮಗೆ ವಾಲಿ ಉಳಿತಿದ್ದ, ನಾವು ಕೂಡ ಈಗ ರಾಮನಿಗೆ ಎದುರಿಸ್ಲಿಕ್ಕಾಗದ ಸ್ಥಿತಿ ಬರದೆ ಜೀವಿತಾವಧಿಯಲ್ಲಿ ನಮ್ಮ ಇನ್ನಷ್ಟು ಸೌಖ್ಯಗಳನ್ನು ಪಡೀತಿದ್ವಿ. ಆದರೆ ಈ ಮಾತಿನಲ್ಲಿ ಒಂದಂಶದಲ್ಲಿ ವಾಲಿಯ ಜೊತೆಗಿದ್ದವರು ಇದ್ರು, ಅಲ್ಲಿಂದ ದೂರ ಇದ್ದವರು ಇದ್ರು. ಹಾಗಾಗಿ ಯಾರೂ ಉಳಿತಿರ್ಲಿಲ್ಲ ಅನ್ನೋ ತಾತ್ಪರ್ಯ ಅಷ್ಟೇ. ವಾಲಿ ಉಳಿತಿರ್ಲಿಲ್ಲ, ನಾವು ಉಳಿತಿರ್ಲಿಲ್ಲ, ಶೋಕತಪ್ತನಾದ ದಶರಥನು ಕೂಡ ಸತ್ತು ದುಸ್ಥಿತಿ ಉಂಟಾಗ್ತಿತ್ತು. ಹಾಗಾಗಿ ಇಂಥ ಸ್ಥಿತಿಯಲ್ಲಿ ಕೈಕೇಯಿಯೇ ಇದರೆಲ್ಲದರ ಫಲವನ್ನು ಅನುಭವಿಸುವವಳು ಅಂತ ಹೇಳಿ ಅಲ್ಲಿಗೆ ಅಭೀಷ್ಟ ಅವಳ ದೀಡೇರಿತು ಅಂತ ಹೇಳ್ತಾ ಇದ್ದಾರೆ. ಸಕಾಮ ಕಾಮನಯ ಸಹಿತ ಸಕಾಮ ಸ್ತ್ರೀಲಿಂಗ ಪ್ರಥಮ ಏಕ, ಖಲು ಅವ್ಯಯ ಕೈಕೇಯಿ ಸ್ತ್ರೀಲಿಂಗ ಪ್ರಥಮ ಏಕ, ಸಖ್ಯಾ ಮಂಥರಯ ತೃತೀಯ ಏಕ ಸ್ತ್ರೀಲಿಂಗ ಸಹ ಅವ್ಯಯ. ನಾರಾಯಣ. ಹತ್ವಾ ತ್ವಾ ಪ್ರತ್ಯಯಂತಮವ್ಯಯಂ ಪತಿಂ ದ್ವಿತೀಯ ಭಕ್ತಿ ಏಕವಚನ, ಶೋಕೇನ ತಪ್ತ ತಪ್ತಂ ಶೋಕತಪ್ತಂ ದ್ವಿತೀಯ ಏಕ, ವಾಲಿನಂ ದ್ವಿತೀಯ ಏಕ, ವಾನರಾನ್ ದ್ವಿತೀಯ ಬಹು ಚ ಅವ್ಯಯ ವಾನರಾಂಶ್ಚ ಶ್ಚುತ್ವ ನಃ ಅಸ್ಮಾಕಂ ನಃ ಷಷ್ಠಿ ಬಹುವಚನ. ಗುರುರಾಜ. ಅಪಿ ಸುಗ್ರೀವ ಮಿತ್ರಂ ನಃ
ಅಪಿ ಸುಗ್ರೀವ ಮಿತ್ರಂ ನ ಅಪಿ ಸುಗ್ರೀವ ಮಿತ್ರಂ ನ
ಸೌಮಿತ್ರೇರಗ್ರಜೋ ವಿಭುಃ
ಸೌಮಿತ್ರೇರಗ್ರಜೋ ವಿಭು ಸೌಮಿತ್ರೇರಗ್ರಜೋ ವಿಭು
ಸೀತಾನ್ವೇಷಣ ಸಂಖಿನ್ನಾನ್
ಸೀತಾನ್ವೇಷಣ ಸಂಖಿನ್ನಾನ್ ಸೀತಾನ್ವೇಷಣ ಸಂಖಿನ್ನಾನ್
ಕರುಣ ಸಂಸ್ಮರಿಷ್ಯತಿ
ಕರುಣ ಸಂಸ್ಮರಿಷ್ಯತಿ ಕರುಣ ಸಂಸ್ಮರಿಷ್ಯತಿ.
ಅಪಿ ಸುಗ್ರೀವ ಮಿತ್ರಂ ನಃ ಸೌಮಿತ್ರೇ ಅಗ್ರಜಃ ವಿಭುಃ ಸೀತಾನ್ವೇಷಣ ಸಂಖಿನ್ನಾನ್ ಕರುಣಃ ಸಂಸ್ಮರಿಷ್ಯತಿ. ಸುಗ್ರೀವನಿಗೆ ಮಿತ್ರನಾದ, ಸೌಮಿತ್ರಿಗೆ ಅಣ್ಣನಾದ, ವಿವಿಧ ರೀತಿಯಲ್ಲಿ ತನ್ನ ವೈಭವವನ್ನು ತೋರಿದವ ಅಂತ ಅರ್ಥ. ಅಂದ್ರೆ ಅತಿಮಾನುಷ ಶಕ್ತಿಯನ್ನು ತೋರಿದಂತಹ ವಿಭು ಸೀತಾನ್ವೇಷಣ ಸಂಖಿನ್ನಾನ್, ಸೀತೆಯನ್ನ ಹುಡುಕಿ ಸಿಗದೆ ವ್ಯಥೆ ಪಡ್ತಾ ಇರುವ ನಮ್ಮನ್ನು ಕರುಣ, ಅತ್ಯಂತ ಕರುಣಾಶಾಲಿಯಾದ ರಾಮಚಂದ್ರ ಸಂಸ್ಮರಿಷ್ಯತಿ ಅಪಿ ಸಂಸ್ಮರಿಷ್ಯತಿ, ನಮ್ಮನ್ನ ಸ್ಮರಿಸ್ತಾ ಇದ್ದಾನ ಅಂತ ಅವರೇ ಒಳಗಿನಿಂದ ಒಂದು ರಾಮಚಂದ್ರ ನಮ್ಮನ್ನು ನೆನ್ಪಿಟ್ಕೊಂಡಿದ್ದಾನ, ರಾಮಚಂದ್ರನ ವಾಪಸ್ ಬರಲಿಲ್ಲ ಅಂದ್ರೆ ಏನೋ ಕಪಿಗಳು ಹೋದು ವಾಪಸ್ ಈಗ ಯಾರು ಬರುವವರಿಲ್ಲ ಅಂತ ಹೇಳಿ ಬಿಟ್ಟು ಬಿಟ್ನಾ ನಾವು, ಅಂದ್ರೆ ಲೆಕ್ಕಕ್ಕಿಲ್ಲದ ಆಟಕ್ಕೆ ಮಾತ್ರ ಇರುವ ವ್ಯಕ್ತಿಗಳಾಗಿ ಬಿಟ್ವು. ಅಪಿ ಅವ್ಯಯ ಸುಗ್ರೀವಸ್ಯ ಮಿತ್ರಂ ಸುಗ್ರೀವ ಮಿತ್ರಂ ನಃ ಷಷ್ಠಿ ಏಕ ಬಹು ಷಷ್ಠಿ ಬಹು ಸೌಮಿತ್ರೇಃ ಷಷ್ಠಿ ಏಕ ಅಗ್ರಜಃ ಪುಲ್ಲಿಂಗ ಪ್ರಥಮ ಏಕ ವಿಭುಃ ಪುಲ್ಲಿಂಗ ಪ್ರಥಮ ಏಕ ಸೀತಾನ್ವೇಷಣ ಸಂಖಿನ್ನಾನ್ ಸೀತಾಯಾಃ ಅನ್ವೇಷಣಂ ಅನ್ವೇಷಣೇನ ಸಂಖಿನ್ನಾಹ ಸೀತಾನ್ವೇಷಣ ಸಂಖಿನ್ನಾಹ. ಕರುಣಃ ಪುಲ್ಲಿಂಗ ಪ್ರಥಮ ಏಕ. ಸಂಸ್ಮರಿಷ್ಯತಿ ಸ್ಮೃ ಆಖ್ಯಾನೆ ಅಥವಾ ಆಧ್ಯಾನೆ, ಸ್ಮೃ ಚಿಂತಾಯಾಂ ಸ್ಮೃ ಆಧ್ಯಾನೆ. ಲೃಟ್ ಉತ್ತಮ, ಲೃಟ್ ಪ್ರಥಮ ಏಕ. ಒಟ್ಟು ಶ್ರೀರಾಮಚಂದ್ರ ನಮ್ಮನ್ನು ನೆನಪಿಸ್ತಾನ ಅಂತ ಅವನು ಕೇಳ್ತಾ ಇದ್ದಾನೆ. ಅದಕ್ಕೆ ಮುಂದೆ ಏನು ಜಿಜ್ಞಾಸೆ ಬರುತ್ತೆ ಅನ್ನೋದನ್ನು ಮತ್ತೆ ಮುಂದಿನ ಪಾಠದಲ್ಲಿ ನೋಡೋಣ. ಶ್ರೀ ಹರಿಪ್ರಿಯತಾ ಶ್ರೀಕೃಷ್ಣ ಅರ್ಪಣಮಸ್ತು.